ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. Tulsibhat_vlogs Kannada YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಸ್ಮಾರ್ಟ್ ಬಜಾರ್ಗೆ ಬಂದಿದ್ದೆ. ಸ್ಮಾರ್ಟ್ ಬಜಾರಲ್ಲಿ ನ್ಯೂ ಇಯರ್ ಹಾಗೆ ಕ್ರಿಸ್ಮಸ್ ಪ್ರಯುಕ್ತ ತುಂಬಾ ಆಫರ್ಗಳನ್ನು ಬಿಟ್ಟಿದ್ದಾರೆ. ಹಾಗಾಗಿ ನನಗೂ ಸ್ವಲ್ಪ ಐಟಮ್ಸ್ ಬೇಕಿತ್ತು. ಹಾಗಾಗಿ ನಾನು ಕೂಡ ಸ್ಮಾರ್ಟ್ ಬಜಾರಿಗೆ ಬಂದಿದ್ದೆ. ನೋಡಿ, ಎಂಟ್ರೆನ್ಸಲ್ಲಿ ತುಂಬಾ ಒಳ್ಳೆ ಒಳ್ಳೆ ಆಫರ್ಗಳು ಹಾಕಿದ್ದಾರೆ. ಬಟ್ ನಮಗಿದು ಬೇಡ, ನಮಗೆ ಥರ್ಡ್ ಫ್ಲೋರಿಗೆ ಹೋಗಬೇಕು. ಸೊ ಹಾಗಾಗಿ ನಾನು ಥರ್ಡ್ ಫ್ಲೋರಲ್ಲಿ ಲಿಫ್ಟಲ್ಲಿ ಬಂದು ಇವಾಗ ಥರ್ಡ್ ಫ್ಲೋರ್ ಹೋಗೋಣ ಆಯಿತಾ. ನೋಡಿ, ನನಗೆ ಬೇಕಾಗಿದ್ದು ಇದೇನೆ. ನನ್ನ ಕಿಚನಿಗೆ ಇದನ್ನು ಆ್ಯಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ. ಇದೇ ಒಂದೊಂದು ಪ್ರೈಸ್ ಬಂದ್ಬಿಟ್ಟು 1700 ಇದೆ ಅಮೆಜಾನ್ನಲ್ಲಿ ಹಾಗೆ ಫ್ಲಿಪ್ಕಾರ್ಟಲ್ಲಿ ಎಲ್ಲನೂ. ಇದು ಕಾಂಬೋ ಆಗಿ ನನಗೆ 1800ಗೆ ಮೂರು ಸಿಕ್ತು. ಹಾಗೆ ತುಂಬಾ ಗೇಜ್ ಇದೆ, ಒಳ್ಳೆ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಎಲ್ಲದರ ಮೇಲೂ MRP ಮೇಲೆ 40%, 50% ಆಫರ್ ನಡೀತಾ ಇತ್ತು. ಯಾಕಂದರೆ ಆನ್ಲೈನಲ್ಲಿ ನಾವು ಆರ್ಡ್ರ್ ಮಾಡಿದ್ರೆ ತುಂಬಾ ಪ್ರೈಸ್ ಇರುತ್ತೆ. ಎಕ್ಸಾಂಪಲ್ ನಾನು ನಿಮಗೆ ಏನು ಆನ್ಲೈನಲ್ಲಿ ನೋಡಿದ್ದೆ ಅಂತ ನಿಮ್ಗೆ ಹೇಳ್ತೀನಿ ತಡೀರಿ. ನೋಡಿ, ತುಂಬಾ ಚೆನ್ನಾಗಿದೆ. ಒಳಗಡೆ ಕೂಡ ಅಷ್ಟೇ, ಅಲ್ಲಿದ್ದ ಸ್ಟಾಫ್ ಕೂಡ ಅಷ್ಟೇ ತುಂಬ ಫ್ರೆಂಡ್ಲಿಯಾಗಿ ನಡ್ಕೊಳ್ತಾಯಿದ್ರು. ನೋಡಿ ಎಷ್ಟು ಕಡಿಮೆಯಲ್ಲಿದೆ. ಇದೆಲ್ಲ ಆನ್ಲೈನಲ್ಲಿ ಸಿಕ್ಕಾಪಟ್ಟೆ ಕಾಸ್ಟ್ ಇದೆ, ನಾನು ನೋಡಿದ್ದೀನಿ. ನೋಡಿ, ಈ ಮೂರನ್ನು ಫೈನಲ್ ಆಗಿ ನಾನು ತಗೊಂಡೆ. ಹೇಗಿದೆ ಅಂತ ಹೇಳಿ ಕಾಮೆಂಟ್ ಮಾಡಿ ತಿಳಿಸಿ. ಪ್ಯಾನ್ ಬೇಕಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಗೇಜ್ ಇದೆ ಗೊತ್ತಾ, ಅಂದರೆ ವೆಯ್ಟ್ ಇದೆ ಗೊತ್ತಾ, ತುಂಬಾ ಚೆನ್ನಾಗಿದೆ. ಸಾಸ್ ಬೌಲ್ ಬೇಕಿತ್ತು. ಹಾಗಾಗಿ ನೋಡಿ ಆನ್ಲೈನಲ್ಲಿ 6 ಬೌಲಿಗೆ 400, 500 ಇದೆ. ನನಗೆ ಇಲ್ಲಿ ಒಂದು ಪೀಸು 26 ರುಪೀಸ್ ಇತ್ತು. ಹಾಗಾಗಿ ನಾನು 12 ಪೀಸಸ್ ತಗೊಂಡೆ. ನೋಡಿ ಎಷ್ಟು ಚೆನ್ನಾಗಿದೆ. ಎಲ್ಲದರ ಮೇಲೂ ನಿಮಗೆ ಡಿಸ್ಕೌಂಟ್ಗಳು ನಡೀತಾ ಇದೆ. ಮಗ್ಸ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ನೋಡಿ, ಒಂದು ಪ್ಲೇಟಿಗೆ 170, 100 ಹಿಂಗಿದೆ. ಅದೇ ಹೊರಗಡೆ ಆನ್ಲೈನಲ್ಲಿ ನೋಡಿದ್ರೆ 200, 300 ಮೇಲೇ ಇರುತ್ತೆ, ಅಬೋನೇ ಇರುತ್ತೆ. ಎಷ್ಟು ಚೆನ್ನಾಗಿದೆ ಅಲ್ವಾ. ನೋಡಿ, ಇದೇ ಬೌಲ್ ಬಗ್ಗೆ ಹೇಳಬೇಕು ಅಂದ್ಕೊಂಡಿದ್ದೆ. ಆನ್ಲೈನಲ್ಲಿ ಬಂದ್ಬಿಟ್ಟು 1200 ಇದೆ 3 ಸೆಟ್ಟಿಗೆ. ನನಗೆ ಇಲ್ಲಿ 500 ಪ್ಲಸ್ ಆಯ್ತಷ್ಟೇ. ಆನ್ಲೈನಲ್ಲಿಗೂ ಹಾಗೆ ಡೈರೆಕ್ಟ್ ಶಾಪಿಂಗ್ ಮಾಡಿ ತೊಗೊಳ್ಳೋದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ಅಲ್ವಾ. ಕೆಲವೊಂದು ಸಾರಿ ಆನ್ಲೈನಲ್ಲಿ ಪರ್ಚೇಸ್ ಮಾಡಿದಾಗ ಒಡೆದೋಗೋ ಚಾನ್ಸಸ್ ಕೂಡ ಇರುತ್ತೆ.
ನೋಡಿ ಎಷ್ಟು ಚೆನ್ನಾಗಿದೆ. ಕಪ್ ಆಫ್ 3ಗೆ ಒಂದೊಂದು ನೋಡಿ 99 ರುಪೀಸ್ ಇದು. ಹಾಗೆ 99 ರುಪೀಸ್ ಒಂದು, 200 ಬಂದು, ಮತ್ತು 250 ಒಂದು. ಅಲ್ಲಿಗೆ ನೀವೇ ಲೆಕ್ಕ ಹಾಕಿ ನನಗೆ ಎಷ್ಟು ಬಿದ್ದಿದೆ ಅಂತ ಹೇಳ್ಬಿಟ್ಟು ನಿಮ್ಗೆ ಗೊತ್ತಾಗುತ್ತೆ. ತುಂಬ ಕಡಿಮೆಲಿದೆ. ನನಗೆ ಈ ಮೂರು ಬೇಕಿತ್ತು, ಹಾಗಾಗಿ ಇದು ಮೂರನ್ನು ತಗೊಂಡು ನಾನು ಸೀದಾ ಹೊರಗಡೆ ಬಂದೆ. ಕೆಲವೊಂದು ಹಾಗೆ ರೌಂಡ್ಸ್ ಹೊಡೆಯೋಣ, ಯಾವುದೇ ಇದ್ರ ಮೇಲೆ MRP ಕಡಿಮೆ ಇದೆ ನೋಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಇವಾಗ ಶಾಪಿಂಗ್ ಆಯಿತು, ಹೊರಗಡೆ ಹೋಗೋಣ. ಈ ವಿಡಿಯೋ ಈ ಕಡಾಯಲ್ಲಿ ನಾನು ಏನಾದರೂ ನಿಮ್ಗೆ ಅಡುಗೆ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ ಹೇಗಾಗಿದೆ ಅಂತ ಹೇಳ್ಬಿಟ್ಟು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಒಂದು ಪನ್ನೀರ್ ರೋಲ್ ತಿಂದ್ಬಿಟ್ಟು ನಾನು ಮನೆಗೆ ಹೋಗ್ತಾ ಇದ್ದೀನಿ. ಬಾಯ್ ಬಾಯ್.